ಅವನ ಯಾವನ್ನ ಹಳೆ ಬೇವರ್ಸಿ ನನ್ನ ತಾಯಿ ಬಗ್ಗೆ ಮಾತಾಡಿದ್ರು ಮೂರು ಕಂಪ್ಲೇಂಟು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟಲ್ಲಿ ಲೋಕಾಯುಕ್ತ ಫೈಲ್ ಮಾಡಿದ್ದೀವಿ ನಿನಗೆ ವಿಶ್ವನ ಬಗ್ಗೆ ನೀನು ಮಾತಾಡೋದಾದ್ರೆ ನೀನೊಬ್ಬ ಒಬ್ಬ ಬೇವರ್ಸಿ ಆಗಿ ನಿನ್ನ ವಯಸ್ಸಿಗೆ ಘನತೆ ಗೌರವ ಏನೂ ಇಲ್ಲದೇ ನೀನು ಮಾತಾಡಿದ್ಯಾ ವಿಶ್ವನಾಥ್ ಸತ್ಯ ಹರಿಶ್ಚಂದ್ರನಾ ಆಗಿದ್ರೆ ಅದನ್ನ ಪ್ರೂವ್ ಮಾಡ್ಲಿ ಅವನು ನಾನು ಅವ್ರ ಗಾಡಿ ಇಟ್ಕೊಂಡೋದಿ ಅಂತ ಹೇಳ್ತಾನೆ ಇಂಟು ಇಪ್ಪತ್ತೈದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದ್ವಿ ಒಂದು ಕೋಟಿ ರೂಪಾಯಿ ಆಯಿತು ಫಂಡಿಂಗ್ ಯಾರು ಮಾಡಿದ್ರು ಇದನ್ನು ಲೋಕಾಯುಕ್ತಾನು ಕೇಳ್ತಾ ಇದೀವಿ ವಿಶ್ವನಿಗೆ ಫಂಡಿಂಗ್ ಮಾಡಿದವರು ಯಾರು ಹಂತಾಗ್ಲೇ ಸಮೇತ ಕೂಡ ಕೇಳಿದ್ದೀವಿ ಯಾವನು ಮುಷಂಡಿ ಎಮ್ ಏನೋ ರಾಜಕಾರಣಿಗೋಸ್ಕರ ಒಂದು ಹೆಣ್ಣನ್ನು ನಿನ್ನಂತ ಥರ್ಡ್ ಕ್ಲಾಸ್ ಫೆಲೋಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನನಗಂತೂ ಗೊತ್ತಿಲ್ಲ ಇರಲಿ ನಮ್ಮ ಅಮ್ಮ ಇಟ್ಟರ ಹೆಸರು ನಿಜ ಮಾಡಿಬಿಡ್ತೀನಿ ಒಂದ್ ಹತ್ತು ಜನ ಇಟ್ಕೊಂಡು ವಿಡಿಯೋಗಳನ್ನ ನಾವು ಮಾಡ್ತಾರೆ ಅದರಲ್ಲಿ ಹೆಣ್ಣನ್ನ ನಿಂದಿಸುವುದು ಮಾಮೂಲಿ ಅಲ್ಲ ಈ ಹಳೆ ಬೇವರ್ಸಿಗಳಿಗೆ ಅವನಿಗೆ ಅವನ ಹಳೆ ಬೇವರ್ಸಿ ನನ್ನ ತಾಯಿ ಬಗ್ಗೆ ಮಾತಾಡ್ತಾನೆ ದಾಖಲೆ ಬೇಕಂತೆ ಅವನಿಗೆ ನಾನು ಮಾಡ್ತದ ಸುಳ್ಳ ಆರೋಪ ಅಂತೆ ಲೇ ಮುಷಂಡಿ ನಿನ್ನ ಏಜ್ಗೆ ಆ ಪಕ್ಕ ಪಕ್ಕ ನಿಂತ್ಕೊಂಡ್ರೋ ಪಕೋಡ ಮಾರೋ ಬೇವರ್ಸಿಗಳಿಗೆ ಒಂದಂತೂ ನಿಜ ಏನಂದ ನೀನು ತಾಯಿ ಹುಟ್ಟೇನೋ ತಂದೆ ತೀರದ ಹತ್ತು ವರ್ಷ ನೀನೇ ಬಂದು ಕ್ಯಾಮ್ರಾ ಹಾಕಿದ್ದೆನೋ ಬೇವರ್ಸಿ ನಿನಗೆ ಟಾಪಿಕ್ ಇರೋದು ಅವ್ನ ವಿಶ್ವನ್ ಬಗ್ಗೆ ವಿಶ್ವನ್ ಬಗ್ಗೆ ದಾಖಲೆ ಇಟ್ಕೊಂಡು ಮೂರು ಕಂಪ್ಲೇಂಟ್ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಲೋಕಾಯುಕ್ತದಲ್ಲಿ ಫೈಲ್ ಮಾಡಿದ್ದೀವಿ ನಿನಗೆ ವಿಶ್ವನ್ ಬಗ್ಗೆ ನೀನು ಮಾತಾಡೋದಾದ್ರೆ ನೀನು ಒಬ್ಬ ಹಳೆ ಬೇವರ್ಸಿಯಾಗಿ ನಿನ್ನ ವಯಸ್ಸಿಗೆ ಘನತೆ ಗೌರವ ಏನೂ ಇಲ್ಲದೆ ನೀನು ಮಾತಾಡಿದ್ಯಾ ಲೈ ಏನು ಹೇಳ್ದೆ ನೀನು ಹೇಳ್ಬಿಟ್ಟು ಎಲ್ಲಿಗೋ ಓಡಾಗ್ಲಿ ಲೈ ಕೆಂಪೇಗೌಡ ಕಟ್ಟರು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆ ಕೆಂಪೇಗೌಡನ ಡಿ ಎನ್ ಎ ಫ್ಯಾಮಿಲಿ ನಾನೆಲ್ಲ ಓಡಗ್ಲಿ ನಾನೆಲ್ಲ ಓಡಕ್ ಯಾವ್ದನ್ನ ಬಾಚಾಕೊಂಡಿದ್ದೀನ ಪಕ್ಕದ ಮನೆ ಬಾಚಾಕೊಂಡಿದ್ದೀನ ಪಕ್ಕದೊಳನ್ನ ಇಟ್ಕೊಂಡಿದ್ದೀನ ಅಲ್ಲ ಪಕ್ಕದ ಮನೆ ಹೆಣ್ಣನ್ನು ನಿಂದಿಸಿದಿನ ಎಂತದಿಲ್ಲ ಯಾವ್ದನ್ನ ಬಾಚಾಕೊಂಡಿದ್ದೀನ ಯಾವ್ದಾರು ಪಬ್ಲಿಕ್ ಪೊಸಿಷನ್ ಅಲ್ಲಿ ಕುತ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡಿದ್ದೀನ ಲಿಬರ್ಟಿ ಅಥವಾ ಒಮಿಷನ್ ಕಮಿಷನ್ ಏನ್ ಮಾಡಿದ್ದೀನಿ ನಮ್ಮ ತಾಯಿ ಇಟ್ಟಿರೋದು ಜಗದೀಶ ಅಂತ ಅರ್ಥ ಹೇಳ್ತೀನಿ ಕೆಲಸಕ್ಕ ಜಗ ಅಂದ್ರೆ ಪ್ರಪಂಚ ಈಶಾ ಅಂದ್ರೆ ರಾಜ ಐ ಆಮ್ ದ ಕಿಂಗ್ ಆಫ್ ದ ಎಂಟೈರ್ ವರ್ಲ್ಡ್ ನಿನ್ ಮೆಂಟ್ಲಂತಲ್ಲ ನಿನ್ನಂತ ಬಕೇಟ್ಗಳಿಗೆ ನಾನು ಮೆಂಟ್ಲೆ ಇನ್ನು ಈ ಸಮಾಜಕ್ಕೆ ಒಬ್ಬ ಮನೋವೈದ್ಯ ಐ ಡೋಂಟ್ ಕಾಲ್ ಏನೋ ಹೇಳ್ತಾರಲ್ಲ ಇಂಗ್ಲೀಷ್ ಅಲ್ಲಿ ಹೇಳ್ತಾರೆ ಮನೋ ಅಂತಂದ್ರೆ ಮೈಂಡ್ ಅಂತ ಐ ಆಮ್ ದ ಮೈಂಡ್ ಡಾಕ್ಟರ್ ಆಫ್ ದಿಸ್ ಸೊಸೈಟಿ ಎಷ್ಟೋ ಜನ ಈ ಸಮಾಜದಲ್ಲಿ ವ್ಯವಸ್ಥೆಯಲ್ಲಿ ಸರ್ಕಾರ ಈ ಭ್ರಷ್ಟಾಚಾರ ಈ ಅಧಿಕಾರಿಗಳು ಮಾಡೋದಕ್ಕೆ ಎಷ್ಟೋ ಕೋಪ ಇದೆ ಅವರೆಲ್ಲ ಏನು ಮಾಡ್ತಾರೆ ಗೊತ್ತೇನಾಫ್ ಕೇಳಿಸ್ಕೋ ನನ್ನ ವಿಡಿಯೋ ಹಾಕೊಂಡು ಹೆಂಡಿ ಮಕ್ಕಳ ಜೊತೆ ಕೂತ್ಕೊಂತಾರೆ ಕೂತ್ಕೊಂಡು ಕರೆಕ್ಟ್ ನಾನು ಮಾಡಬೇಕಾಗಿತ್ತು ನಾನು ನಾನು ಮಾಡಬೇಕಾದಂತ ಕೆಲಸನ ಜಗದೀಶ್ ಮಾಡ್ತಾ ಇದ್ದಾನೆ ಐ ತಿಂಕ್ ಹ್ಯಾಡ್ಸ್ ಆಫ್ಟ್ ಟೈಮ್ ಅಂತ ಮನ್ಸಲ್ಲಿ ಹೇಳ್ಕೊಂಡು ಆರಾಮಾಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಮಲ್ಕೊಂತಾರೆ ನಿನ್ನ ಪ್ರಕಾರ ವಿಶ್ವನಾಥ್ ಸತ್ಯ ಹರಿಶ್ಚಂದ್ರನಾ ಹಾಗಿದ್ರೆ ಅದನ್ನು ಪ್ರೂವ್ ಮಾಡಲಿ ಅವನು ಅವ್ನು ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋದನ್ನ ಆಲ್ರೆಡಿ ಮೂರು ಕಂಪ್ಲೇಂಟ್ ಫೈಲ್ ಆಗಿದೆ ಕಮಿಂಗ್ ಸ್ಟ್ರೈಟ್ ಟು ಧರ್ಮಸ್ಥಳ ಅಂಡ್ ವಿಶ್ವನಾಥ್ ಯಲಂಕದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಮೂವತ್ತಾರು ಎಕರೆ ಡಿನೋಟಿಫೈ ಆಗುತ್ತಲ್ಲ ಲಾಲ್ ಚಂದ್ರ ಆ ಪಾಪ ಆ ಬಡ ರೈತರ ಜಮೀನುಗಳು ಯಾವ ಗೆಣಸ್ ಬಾಯಲಿಕ್ಕೊಂಡಿದ್ದೆ ನೀನು ಅಕಸ್ಮಾತ್ ನೀನು ಅಲಂಕದಲ್ಲಿ ಇದ್ದಿದ್ರೆ ಇರೋದಾದ್ರೆ ಯಾವ ಗೆಣಸ್ ಎಕರೆ ನಾ ಏನೋ ಯಡಿಯೂರಪ್ಪ ಅವನು ಕರುಣಾಕರೆ ರೆಡ್ಡಿ ವಿಶ್ವನಾಥ್ ಕಾನ್ಸ್ಟಿಟ್ಯೂನ್ಸಲ್ಲಿ ಹೆಂಗ್ ಡಿನೋಟಿಫೈ ಆಯ್ತು ಧರ್ಮಸ್ಥಳದ ಹೆಸರಲ್ಲಿ ದಾಖಲೆ ಓಕೆ ಇನ್ನೊಂದು ದಾಖಲೆ ಆರು ಕೋಟಿ ಡಿಕ್ಲೇರ್ ಮಾಡ್ತಾನೆ ವಿಶ್ವ ಎಂ ಎಲ್ ಎ ವಿಶ್ವ ರೆಡ್ಡಿ ಎರಡ್ ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಇಪ್ಪತ್ತ್ ಅದು ಅರವತ್ತು ಪ್ಲಸ್ ಕೋಟಿ ಆಗುತ್ತೆ ನಮಗೆ ಸೋರ್ಸ್ ಬೇಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ ದಾಖಲೆ ಸಮೇತ ಆಮೇಲೆ ನಾನು ಕೊಟ್ಟಿರೋ ದಾಖಲೆ ಅಲ್ಲ ಅವನು ಕೊಟ್ಟಿರೋ ದಾಖಲೆನೆ ಅವನ್ ಯಾರೋ ವಿಶ್ವಂದು ಏನು ಎಂ ಎಲ್ ಎ ವಿಶ್ವಂದು ಅಲ್ಲಿ ದಾಖಲೆ ಹಾಕಿದೀವಿ ತನಿಖೆ ಮಾಡೋಕ್ಕೆ ಇನ್ನೊಂದು ಕೇಳ್ದಲ್ಲ ದಾಖಲೆ ನಾನೂರು ಗಾಡಿ ಅಂತ ಹೇಳ್ತಾನೆ ಇಂಟು ಇಪ್ಪತ್ತೈದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದ್ವಿ ಒಂದು ಕೋಟಿ ರೂಪಾಯಿ ಆಯ್ತು ಫಂಡಿಂಗ್ ಯಾರು ಮಾಡಿದ್ರು ಇದನ್ನು ಲೋಕಾಯುಕ್ತ ಕೇಳ್ತಾ ಇದೀವಿ ವಿಶ್ವನಿಗೆ ಫಂಡಿಂಗ್ ಮಾಡಿದವ್ರು ಯಾರು ದಾಖಲೆ ಸಮೇತ ಎಂತಪ್ಪ ಕೇಳಿದ ಇನ್ನೊಂದು ದಾಖಲೆ ಕೇಳಿದಲ್ಲ ಎಫ್ ಎಫ್ಇಿಜಿ ಯಲಾಂಗದಲ್ಲಿ ನನ್ನ ಪ್ರಕೃತಿ ದನ ಎಲ್ಲ ಮಾಡಿಕೊಂಡು ಮಾಡಿದ್ರಲ್ಲ ಅದು ಕೂಡ ಅನಧಿಕೃತ ಗೊತ್ತಲ್ವಾ ದಾಖಲೆ ಸಮೇತ ಕೊಡ್ತಾ ಇದೀನಿ ಹೈಕೋರ್ಟ್ ಆದೇಶ ಇದೆ ಬೆಂಗಳೂರಲ್ಲಿ ಎಲ್ಲೇ ನೀವು ಪ್ರೊಟೆಸ್ಟ್ ಮಾಡಬೇಕಾದ್ರೂ ಸ್ವತಂತ್ರ ಉದ್ಯಾನವನದಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ತಗೊಂಡು ನೀವು ಪ್ರೊಟೆಸ್ಟ್ ಮಾಡಬೇಕು ಅಂತ ಯಲಹಂಕದಲ್ಲಿ ನಿಮ್ದು ಹುಚ್ಚಾಟ ಮೆರೆದ್ರಿ ಅವ್ನು ಯಾರೋ ಅವ್ನ ಬುಲೆಟ್ ಪಕ್ಕಿ ಸುಕ್ಕಿ ಯಾರ್ಯಾರೋ ಯಾರೋ ನನ್ಗೆ ಹೇಳಿದ್ದು ನನಗೆ ಹೆಸರು ಗೊತ್ತಿಲ್ಲ ಕಂಪ್ಲೇಂಟ್ ಆಗಿದೆ ಯಲಂಕ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆ ಸಮೇತ ಇಡೀ ಇಡೀ ಪ್ರಪಂಚ ನೋಡಿದೆ ನೀವು ಮಾಡಿರೋ ಪ್ರೊಟೆಸ್ಟ್ ಇಲ್ಲಿಗಲ್ ಹೈಕೋರ್ಟ್ ಆದೇಶ ಇದೆ ಅಲ್ಲಿ ಪ್ರೊಟೆಸ್ಟ್ ಮಾಡಂಗಿಲ್ಲ ಎಲಂದಲ್ಲಿ ನೀವು ಮಾಡಿದಂಥ ಪ್ರೊಟೆಸ್ಟ್ ಇಲ್ಲಿಗಲ್ ಆಮೇಲೆ ಆ ಪ್ರೊಟೆಸ್ಟ್ ಮಾಡೋ ನೆಪದಲ್ಲಿ ಬೆಂಕಿ ಸುಟ್ಟು ಸಮಾಜದಲ್ಲಿ ನೀವು ಅಹಿಮ ಹಿಂಸೆಯನ್ನ ಪ್ರಚೋದನೆ ಮಾಡಿದ್ರ ಅಂತ ಕಂಪ್ಲೇಂಟ್ ಇದೆ ದಾಖಲೆ ಸಮೇತ ಓಕೆ ಯಾವ ಬಾತು ಓಡೋಗೋದು ನನ್ ಜಾಯಮಂದಲ್ಲಿ ಇಲ್ಲ ನಾನು ಓಡೋಗ್ಲಿ ಎಲ್ಲಿಂದ ಓಡ್ ಬಂದು ಬೆಂಗಳೂರಲ್ಲಿ ಎಂಎಲ್ ಎ ಕೂಡ ಕೋಲಾರದಿಂದ ಬಂದು ಕೋಲಾರ ಸ್ವಂತ ಊರು ಅದಕ್ಕೆ ಮುಂಚೆ ಅಯ್ಯಪ್ಪ ಇದ್ದು ಅಮೆರಿಕ ಅಪ್ಪನ ಅಪ್ಪನ ಬೈದಿಂದ ಅಮೇರಿಕದಲ್ಲಿ ಇದ್ಕೊಂಡು ಮದುವೆ ಮಾಡ್ಕೊಂಡು ಅಪ್ಪನ ಸತ್ ಮೇಲೆ ಬಂದು ಕೋಲಾರ ನಿಂತ್ಕೊಂಡು ಅಲ್ಲೊಂದು ಟರ್ನ್ ಮಾಡಿ ಇಲ್ಲಿ ಮಿಕ್ಕಿದ್ದು ಇಲ್ಲಿ ಬಂದು ಇಲ್ಲಿಂದ ಓಡ್ ಬಂದು ಇಲ್ಲಿ ಎಮ್ ಎಲ್ ಎ ಆಗೋರು ನಾನೇ ಕೊಡೋಗ್ಲಿ ಐ ಆಮ್ ದ ಬ್ಲಡ್ ಆಫ್ ಡಿ ಏನೋ ಕೆಂಪೇಗೌಡ ಓಕೆ ನಿಂಗೆ ಗೊತ್ತಿಲ್ಲ ಅಂತಂದ್ರೆ ನೀನ್ ಯಾರು ಅಂತೂ ನನ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಬಟ್ ಆದರೂ ಮಾತಾಡಿದ್ಯಾ ನಿನ ಉತ್ತರ ಕೊಡ್ಲೇಬೇಕು ಶೋಭಾ ಯಾವರು ಶೋಭಾ ಕರಂದಾಜೆ ಯಾವ್ದೋ ಊರಿಂದ ಓಡ್ ಬಂದು ಇಲ್ಲಿ ಎಂ ಪಿ ಆಗೋರಪ್ಪ ನಾವ್ ಯಾಕಪ್ಪ ಹೋಡಗಣ್ಣ ನಿನ್ನ ನಿನ್ನ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಅಂತ ಹೇಳಕ್ ಹೋಗಲ್ಲ ನಿಗ ಉತ್ತರ ಕೊಡಬೇಕು ಅಂತ ಕೊಡ್ತಾ ಇದ್ದೀನಿ ಜಗದೀಶ ಗಧೀಶಾ ಏನೇಳ ಜಗಧೀಶ ಜಗ ಅಂದ್ರೆ ಪ್ರಪಂಚ ಈಶಾ ಅಂದ್ರೆ ಅದು ನನ್ನ ತಾಯಿ ಹೇಳದ್ಮೇಲೆ ಅಗೆ ಆಗುತ್ತೆ ನೀನು ಹೇಳ್ದಲ್ಲ ಏನೋ ಕೇಳುವಾಗೆ ಲೈ ನಿನ್ ತಾಯಿ ಹೋಟೆಲ್ ಹುಟ್ಟಿದೀ ಗೊತ್ತಿಲ್ಲ ನನಗೆ ನಾನು ನಿನ್ ತಾಯಿ ಬಗ್ಗೆನೂ ಮಾತಾಡಕೋಲ್ಲ ಯಾಕೆ ಅಂತಂದ್ರೆ ತಾಯಿ ಒಂದು ಗೌರವ ಇದೆ ನಿನ್ಗೆ ಆ ಗೌರವ ಇಲ್ಲ ಯಾವನು ಮುಷಂಡಿ ಎಂ ಏನೋ ರಾಜಕಾರಣಿಗೋಸ್ಕರ ಒಂದು ಹೆಣ್ಣನ್ನು ಅಂತ ನಿನ್ನಂತ ಥರ್ಡ್ ಕ್ಲಾಸ್ ಫೆಲೋಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನನಗಂತೂ ಗೊತ್ತಿಲ್ಲ ಜಮೀನ್ದಾರ್ ಅರ್ಥ ಮಾಡ್ಕೊಳ್ಳೋಲ್ಲೇ ನಾನ್ ಯಾವ್ದು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಡವರ್ದು ಪಕ್ಕದ ಮನೆಯದು ಪಕ್ಕದ ಮನೆ ಮಂಚ ಶೆಡ್ಡು ಜೀವನ ಮಾಡ್ಕೊಂಡು ನಾನು ಜೀವನ ಮಾಡ್ಕೊಂಡ್ ಬಂದಿಲ್ಲ ಎಂ ಎಲ್ ಎ ಆದ್ಮೇಲೆ ನೂರಾರು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡ್ಕೊಂಡಿಲ್ಲ ಬರೋ ಒಂದೂವರೆ ಲಕ್ಷ ಸಂಬಳಕ್ಕೆ ಅರ್ಥ ಆಯ್ತಾ ನೈತಿಕವಾಗಿ ಜೀವನ ಮಾಡಿದ್ದೀನಿ ನೈತಿಕವಾಗಿ ಜೀವನ ಮಾಡ್ಕೊಂಬತ್ತಾಯ್ದೀನಿ ಮುಂದೆನು ಮಾಡ್ತೀನಿ ರಾಜ್ಯದ ಲೇ ಆಗ್ತೀನಲ್ಲೇ ನಿನಗೆ ಉತ್ತರ ಕೊಡ್ತೀನಿ ಕರೆಸ್ತೀನಿ ಇನ್ಫ್ಲೂನ್ಸಿಗೆ ಹೇಳ್ಬಿಟ್ಟು ಯಾವ ಕರ್ಕೊಂಬರ್ರ ಇಲ್ಲಿ ಯಾರೋ ನನ್ನ ತಾಯಿ ಬಗ್ಗೆ ಸರ್ಟಿಫಿಕೇಟ್ ಕೇಳ್ದ ಅಂತ ಆವತ್ತು ಕೊಡ್ತೀನಿ ನಿಮ್ಗೆ ಉತ್ತರ ಇವತ್ತಲ್ಲ ನೀನ್ ನೀನು ನಿನ್ನಂತ ನೂರು ಜನ ನನಗೊತ್ತು ಇದು ಉರಿ ಏನಕ್ಕೆ ಅಂದ್ರೆ ನಿಮ್ಮ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ ಕಾನೂನು ರೀತಿಯಲ್ಲಿ ಆಮೇಲೆ ಇನ್ನೊಂದು ಅರ್ಥ ಮಾಡ್ಕೊ ವಿಶ್ವನ್ ಮೇಲೆ ವಿಶ್ವ ಎಂ ಎಲ್ ಎ ವಿಶ್ವ ರೆಡ್ಡಿ ಎಂ ಎಲ್ ಎ ಮುಂಚೆ ಅವನು ಎಚ್ ಎಲ್ ಕೆಲಸ ಮಾಡ್ತಾ ಇದ್ದ ಹೋಗ್ಬೇಕಾರೆ ಡಬ್ಬದಲ್ಲಿ ಊಟ ಹೋಗ್ತಾ ಇತ್ತಂದ್ರೆ ಬರ್ಬೇಕಾದ್ರೆ ಏನೋ ಬರ್ತಾ ಇತ್ತಂತೆ ಒಂದು ಆರೋಪ ಇದೆ ಅದನ್ನು ಕೂಡ ಡಿಫೆನ್ಸ್ ಸೆಕ್ರೆಟರಿಗೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸಿಬಿಐ ಇಡಿಗೆ ಹೋಗಿದೆ ಎಚ್ ಎಲ್ಗೆ ಹೋಗಿದೆ ತನಿಖೆ ಮಾಡುವಂತ ಒಂದು ಮೂವತ್ತು ವರ್ಷ ಹಿಂದೆ ಅವ್ನು ಕೆಲಸ ಮಾಡ್ಬೇಕಾದ್ರೆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಅಂತೂ ಇದೆ ಅವನ ಮೇಲೆ ದೇರ್ ಇಸ್ ಅ ಇಂಟೆಲಿಜೆನ್ಸ್ ರಿಪೋರ್ಟ್ ಆನ್ ವಿಶ್ವ ನನ್ಗೆ ಹೆಂಗೆ ಸಿಗ್ತು ಅಂತನ ಅಥವಾ ನನ್ಗೆ ಗೊತ್ತಾಯ್ತು ಅಂತನಾ ಅದೇ ದಾಖಲೆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ನ ನನ್ಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾವ ದಾಖಲೆ ಇಟ್ಕೊಂಡು ನಾನು ಮಾತಾಡ್ತೀನಿ ತಲೆ ಇಟ್ಕೋ ಸಗಣಿನ ತಲೆಯಲ್ಲಿ ಗೊತ್ತಿಲ್ಲ ನನಗೆ ಏನೋ ನನ್ನ ತಾಯಿ ಬಗ್ಗೆ ಮಾತಾಡ್ಬಿಟ್ರೆ ಓಕೆ ಮೇಲೊಬ್ಬ ಇದ್ದಾನೆ ನೋಡಕ್ಕೆ ನಿನ್ನ ಬಾಯಿ ಯಾವ ಹೊಡಿತದೆ ನಾನು ನೋಡ್ತೀನಿ ಓಕೆ ಆರೋಗ್ಯವಾಗಿ ಇವಾಗಿದ್ಯಾ ಇರ್ಲಾ ಅಡದ್ರೆ ಇರು ಬಿಟ್ಕಂಡಿದ್ಯಾ ಓಕೆ ನಾನು ನನ್ನ ಆಕ್ರೋಶನ ಬೇರೆ ಬೇರೆ ರೈತರ ವ್ಯಕ್ತಪಡಿಸೋಕೆ ಹೋಗಲ್ಲ ನನಗೆ ನನ್ನ ಮೇಲೆ ನಂಬಿಕೆ ಇದೆ ಐ ಬಿಲೀವ್ ಇನ್ ಮೈ ಸೆಲ್ಫ್ ಐ ಆಮ್ ದ ವಾಯ್ಸ್ ಆಫ್ ಕರ್ನಾಟಕ ಏನಾದ್ರೆ ಹುಚ್ಚಾ ಅಂತನಾ ನಿನ್ನಂತ ಎಷ್ಟೋ ಜನ ಹುಚ್ಚಿ ಹಿಡಿದ್ರ ಹೋಗಿ ಹುಚ್ಚು ಬಿಡಿಸೋ ಮನೋವೈದ್ಯನ ಓಕೆ ಐ ಮೆ ನಾಟ್ ಬಿ ಎ ಮೆಡಿಕಲ್ ಡಾಕ್ಟರ್ ಬಟ್ ಡೆಫಿನೆಟ್ಲಿ ಐ ಡಾಕ್ಟರ್ ಊ ಕ್ಯಾನ್ ಗಿವ್ ರೈಟ್ ಇನ್ಪುಟ್ಸ್ ಟು ದ ಬ್ರೈನ್ ಮ್ಯಾನುಪುಲೇಟ್ ದರ್ ಡಿಸಾರ್ಡರ್ಸ್ ಬ್ರಿಂಗ್ ಬ್ಯಾಕ್ ಟು ದ ಮೈನ್ ಸ್ಟ್ರೀಮ್ ಒಬ್ಬ ಒಬ್ಬ ಮನೋವೈದ್ಯನು ಮಾಡೋಕಾಗಿದ್ದರೋ ಕೆಲಸವನ್ನ ಸಮಾಜದಲ್ಲಿ ಲಕ್ಷಾಂತರ ಜನರಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಓಕೆ ಐ ಆಮ್ ನಾಟ್ ಓನ್ಲಿ ಎ ಅಡ್ವೊಕೇಟ್ ಬಟ್ ಅನ್ಪ್ರೆಸಿಡೆಂಟ್ಲಿ ಡೆಫಿನೆಟ್ಲಿ ನಾನೊಬ್ಬ ಮನೋವೈದ್ಯ ಥ್ಯಾಂಕ್ ಯು ಎಷ್ಟು ಮೇಲೆ ನಿನಗೆ ಹೇಳಕ್ ಅವಶ್ಯಕತೆ ಇಲ್ಲ ನಿನಗೆ ಆ ಯೋಗ್ಯತೆನೂ ಇಲ್ಲ ಅಲ್ಲಿ ಕೂತ್ಕೊಂಡು ಆ ಬೋಂಡಾ ಪಕೋಡಾ ಪಾನಿಪುರಿ ಅವ್ರಗಳ ಜೊತೆ ಮಾತಾಡ್ದಲ್ಲ ನನ್ನ ನೋಡು ನನ್ನ ಬ್ಯಾಕ್ಗ್ರೌಂಡ್ ಯಾರು ಯಾರೂ ಇಲ್ಲ ಸಿಂಗಲ್ ಮ್ಯಾನ್ ಎಚ್ಚರ ಇರಲಿ ಅಮ್ಮ ಇಟ್ಟರ ಹೆಸರು ನಿಜ ಮಾಡಿಬಿಡ್ತೀನಿ ಓಕೆ ನಮ್ಮ ತಾಯಿ ಸುಶೀಲ ಅಂತ ಓಕೆ ನನಗೆ ಹೆಣ್ಣು ನಿಂತಿ ಬರಲ್ಲ ಯಾಕಂದ್ರೆ ನಿನ್ನ ಬಾಡಿ ಬಂದಿರೋದು ಎಣ್ಣಿಂದನೇ ಅಂತ ನಿನಗೆ ಗೊತ್ತಾಯ್ತು ಇಲ್ಲೋ ಗೊತ್ತಿಲ್ಲ